ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಎಲ್ಲರಿಗೂ ಶುಭೋದಯ. ಇವತ್ತಿನ ವಿಷಯದೊಳಗೆ ಈ ಸ್ಕ್ರೀನ್ನ ನೋಡಾತಿಲ್ಲ, ಹೋದ ಸಲ ತಿಳಿಸ್ಕೊಟ್ಟಂಗೆ ರೈಟ್ ಟು ಲೆಫ್ಟ್ ಅಂತ ಹೇಳ್ಕೊಟ್ಟಿವಿ ರೀ. ಮೌಸ್ದೊಳಗೆ ಇದು ರೈಟ್ ಟು ಲೆಫ್ಟ್ ಅಂತ ಹೇಳ್ಕೊಟ್ಟಿವಿ. ಈಗ ನೆಕ್ಸ್ಟ್ ನೋಡಿರಿ, ಸ್ಟಾರ್ಟಿಂಗ್ ಬಟನ್ಗೆ ಹೋಗಿ ನೋಟ್ಪ್ಯಾಡ್ ಅಂತ ಬರುತ್ತೆ. ಇಲ್ಲಿ ನೋಡ್ಕೊಳತ್ತೀರ ನೀವು ಯಾವುದೋ ಒಂದು ಸರ್ಚಿಂಗ್ ಪ್ರೋಗ್ರಾಮ್ ಫೈಲ್ಸಿಗೆ ಸರ್ಚ್ ಅಂತ ಮಾಡಿದ್ರೆ ನಮ್ಗೆ ಒಂದು ವೇಳೆ ನೋಟ್ಪ್ಯಾಡ್ ಬರಲಿಲ್ಲ ಅಂದರು NOT ಅಂತ ಒಂದು ಪ್ರೆಸ್ ಮಾಡಿದ್ರೆ ಸಾಕು, ಇಲ್ಲಿ ನೋಟ್ಪ್ಯಾಡ್ ಆಪ್ಷನ್ ಬರತದ ನೋಡಿರಿ. ಪ್ರೋಗ್ರಾಮ್ದ ಕೆಳಗದ ಕ್ಲಿಕ್ ಮಾಡ್ಕೊರಿ. ಇದು ಮಿನಿಮೈಸು ಆ್ಯಪ್ ಕೆಳಗೆ ಕೊಡ್ತದೆ. ಇದು ಮ್ಯಾಕ್ಸಿಮಮ್ಮು, ಅದನ್ನು ಕ್ಲಿಕ್ ಮಾಡಿದ್ರೆ ಸಣ್ಣದಾಗುತ್ತೆ. ಜಸ್ಟ್ ಕ್ಲೋಸಿಂಗ್ ಬಟನ್. ಇದ್ರ ನೋಡ್ರಿ, ಕೀಬೋರ್ಡ್ನ ಮಾಹಿತಿ ಕೊಡು ನೀವತ್ತ. ಕೀಬೋರ್ಡ್ದಾಗ 104ರಿಂದ 108 ಕೀಸ್ ಇರ್ತಾವು. 104 ಅಂತ ಹೋದ್ಸಲ ಹೇಳ್ಕೊಟ್ಟಿವಿ. ಫಸ್ಟ್ನೇದು ನೋಡ್ರಿ, ಇದು ಟೈಟಲ್ ಬಾರ್. ನಮ್ಮ ಮೌಸ್ ಪಾಯಿಂಟ್ ಹಿಡಿಯತ್ತೀವಿ ನೋಡ್ರಿ, ಕರ್ಸರ್ ಇದ್ದದ್ದು ಮೌಸ್ ಪಾಯಿಂಟ್ನ ತೋರಿಸ್ತದೆ ನಿಮ್ಮ ಮೇಲಿಂದು ಟೈಟಲ್ ಬಾರು. ಸೆಕೆಂಡ್ ಒನ್ ಬಂದು ಮೆನು ಬಾರ್, ಥರ್ಡ್ ಒನ್ ಬಂದು ವರ್ಕಿಂಗ್ ಏರಿಯಾ ಅಂತ ಕರಿತೀವಿ ಇದಕ್ಕೆ. ಅಲ್ಲೇನು ಬ್ಲಿಂಕ್ ಆಗಿ ಹೋದತ್ತಲ್ರಿ, ಅದು ಕರ್ಸರ್ ಪಾಯಿಂಟ್. ಓಕೆ, ಈಗ ನೋಡ್ರಿ ಕೀಬೋರ್ಡ್ದಾಗ ಇವು function button, F1 to F12 function button ಅಥವಾ ಟ್ಯಾಲಿ ಕೀಸ್ ಅಂತ ಕರಿತೀವಿ. ಎಸ್ಕೇಪ್ ಅಂದ್ರೆ ಎಸ್ಕೇಪ್ ಹೋಗೋದು, ಪೇಜಿಂದ ಹಿಂದ್ಗಡೆ ಹೋಗೋದು. ಇವು ನೋಡ್ರಿ ಎರಡೆರಡು, ಒಂದೊಂದ್ರಾಗ ಎರಡು, ಇವಾಗ ಸ್ಪೆಷಲ್ ಬಟನ್ ಅಂತ ಕರಿತೀವಿ ಇವಕ್ಕೆ. ಅಂದ್ರೆ ಒಂದ್ರೊಳಗೆ ಎರಡು ಅದಾವು ಸ್ಪೆಷಲ್ ಬಟನ್. ಈ ಒತ್ತು ಈ ಒತ್ತು ಇವೆಲ್ಲ ನೋಡ್ರಿ ಪೂರ್ತಿ ಇವು ಸ್ಪೆಷಲ್ ಬಟನ್. ಯಾಕಪ್ಪ ಇವಾಗ ಸ್ಪೆಷಲ್ ಬಟನ್ ಕರಿತೀವಿ, ಏನು ವಿಶೇಷ ಐತೆ ಇದ್ರೊಳಗೆ ಅಂತ ತಿಳ್ಕೊರಿ. ಈಗ 1 ಅಂತ ಪ್ರೆಸ್ ಮಾಡ್ತೀನಿ ಫ್ರೆಂಡ್, ನೋಡ್ಕೊರಿ. ಶಿಫ್ಟ್ ಹಿಡಿದು ಹೊಡೆದ್ರೆ ನೋಡ್ರಿ ಎಕ್ಸ್ಕ್ಲೇಮೇಟ್ರಿ ಬರತ್ತದೆ. ಲಕ್ಷ ಕೊಡಾತ್ತೀರಿ ಸ್ಕ್ರೀನ್ ಮೇಲೆ ನೋಡ್ಕೊರಿ. ಶಿಫ್ಟ್ ಅಂತ ಇರುತ್ತೆ, ಶಿಫ್ಟು ಎಡಗಡೆ ಒಂದು ಮತ್ತು ಬಲಗಡೆ ಒಂದಿರುತ್ತೆ. ಯಾವುದೋ ಒಂದು ಪ್ರೆಸ್. ಈಗ ನೋಡ್ರಿ 2 ಅಂತ ಪ್ರೆಸ್ ಮಾಡ ಹಂಗಾರೆ ಇನ್ನೊಂದು ಹೊಡಿಬೇಕಾಗೈತಿ. ಕೀ ಐತಂದ್ರೆ ಏನು ಹಿಡಿದು ಹೊಡಿಬೇಕು? ಎಸ್, ನಿಮ್ಗೆ ಆಲ್ರೆಡಿ ಅನ್ಕೊಂಡಿರ್ತೀರಿ ಮನಸ್ಸಿನಾಗ ಶಿಫ್ಟ್ ಹಿಡಿದು ಹೊಡಿಬೇಕು ಅಂತಂದ್ರೆ. ಎಸ್, ಶಿಫ್ಟ್ ಹಿಡ್ದನ ಹೊಡಿಬೇಕು. ಆಮೇಲೆ ಸ್ಕ್ವೇರ್ ಬ್ರಾಕೆಟ್ ನೋಡ್ರಿ, ಸ್ಕ್ವೇರ್ ಬ್ರಾಕೆಟ್ ಬರುತ್ತೆ. ಶಿಫ್ಟ್ ಹಿಡಿದು ಹೊಡೆದ್ರೆ ಫ್ಲವರ್ ಬ್ರಾಕೆಟ್ ಬರುತ್ತೆ. ಇದೇ ಥರನ ಅಂದ್ರೆ ಎರಡೆರಡು ಕೀ ಇದ್ದಾಗ ನೋಡ್ರಿ, ಇದು ಈ ಥರ ಆನ್ ಆದ್ರೆ ಇನ್ನೊಂದು ಕೀ ಇನ್ನು ಶಿಫ್ಟ್ ಹಿಡಿದು ಆನ್ ಆಗುತ್ತೆ. ಇದು ಸ್ಪೇಸ್, ಇದು ಬ್ಯಾಕ್ ಸ್ಪೇಸ್. ಬ್ಯಾಕ್ ಅಂದ್ರೆ ಏನು? ಹಿಂದೆ ಹೋಗೋದು. ಎಂಟರ್ ಹೊಡೆದ್ರೆ ಕೆಳಗೆ ಬರೋದು. ಎಂಟರ್ ಅಂದ್ರೆ ಇನ್ನೊಂದು ಸಬ್ಜೆಕ್ಟ್ ಏನರ ವರ್ಕ್ ಮಾಡೋಂಗಿದ್ರೆ ಕೆಳಗೆ ಬರ್ತೀವಿ. ನೋಡ್ರಿ, we are good friends. ನಾವು ಸ್ಪೇಸ್ ಬಿಡಾತ್ತೀವಲ್ಲ ನೋಡ್ರಿ. ನೋಡ್ರಿ, ಇಲ್ಲ ಅಂದ್ರೆ ಸ್ಪೇಸ್ ಹಿಡಿದೇ ಹೋದ್ರಂದ್ರೆ ಅದು ವಾಕ್ಯ ಓದೋದಕ್ಕೆ ಸರಿ ಆಗೋದಿಲ್ಲ, ವಾಕ್ಯ ತಪ್ಪು ಬಿಡ್ತೈತಿ. ನೆಕ್ಸ್ಟ್ ಎಂಟರ್ ಬಟನ್ ಹೊಡೆದಂಗಿಲ್ಲ, ಎಂಟರ್ ಆಗುತ್ತೆ ನೋಡ್ರಿ. ಇಲ್ಲಿ question mark, who are you ಅಂತಂದು ಬರಿತೀನಿ ನಾನೀಗ. Who are shortcut ಬರೆಯತ್ತೀನಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ಯಾರು. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ತೋರ್ಸಾತಿದ್ದ ಬಟನ್ಗಳು ಎರಡು ಅದಾವು. ಒಂದು ಈ ಥರ ಪ್ರೆಸ್ who are you ಇದು ಬರ್ತೈತೆ, ಇದು ಬರುವುದಿಲ್ಲ. ಹಂಗಾರೆ ಬ್ಯಾಕ್ ಸ್ಪೇಸ್ ತೊಗೊಂಬಿಡ್ರಿ, ಶಿಫ್ಟ್ ಹಿಡಿದು ಪ್ರೆಸ್ ಮಾಡಿರಿ. ನೋಡಿ, who are you WH question ಐತಿದು. Okay, next ಬಂದು ಶಿಫ್ಟ್ ಹಿಡಿದು ಹೊಡೆದ್ರೆ ಕ್ಯಾಪಿಟಲ್ ಬರ್ತಾವು, ಶಿಫ್ಟ್ ಬಿಟ್ಟು ಹೊಡೆದ್ರೆ ಸ್ಮಾಲ್ ಬರ್ತಾವು. ಕೀಬೋರ್ಡ್ನ ಮಾಹಿತಿ ಸರಿಯಾಗಿ ತಿಳ್ಕೊರಿ. ನೆಕ್ಸ್ಟು ಇಲ್ರಿ, ನನಗೆ ಹೆಡ್ಡಿಂಗ್ ಬೇಕಾಗೈತಿ, ಹೆಡ್ಡಿಂಗ್ ಟೈಪ್ ಮಾಡ್ಬೇಕೈತಿ, ಪೂರ್ತಿ ನಾ ಶಿಫ್ಟನ್ನು ಹಿಡಿದು ಹೊಡೆಯಂಗಿಲ್ಲ, ಅಷ್ಟು ಕ್ಯಾಪಿಟಲ್ನಾಗ ಬರಬೇಕು ಅಂತ ಹೇಳಿದ್ರೆ ಜಸ್ಟ್ ಕ್ಯಾಪ್ಸಲ್ ಲಾಕ್ ಅಂತಿಲ್ಲ ಆನ್ ಐತಿ ತೋರ್ಸಾತಿ ನೋಡು. ಫಿಂಗರ್ ಹಿಡ್ದು ಕ್ಯಾಪ್ಸಲ್ ಲಾಕ್ ಆನ್ ಮಾಡಿಬಿಟ್ರೆ ನೀವು ಯಾವುದೇ ಒಂದು ಟೈಪ್ ಮಾಡಬೇಕಾದ್ರೂ ಕ್ಯಾಪಿಟಲ್ ಲೆಟರ್ನಾಗೆ ಬರ್ತಾವು. ವೀರು ಕಂಪ್ಯೂಟರ್ ಕ್ಲಾಸ್ ನೋಡ್ಕೊಳತ್ತೀರಿ. Okay, done. Veeru computer class ನೋಡಿ, ಎಲ್ಲರೂ ಕ್ಯಾಪಿಟಲ್ ಬರೋದು. ಈಗೆಲ್ಲ ಕ್ಯಾಪಿಟಲ್ನಾಗ ಬರೆಯೋದು ಭಾಳ ಕಡಿಮೆ ಆಗೈತೆ ಫ್ರೆಂಡ್. ಏನಪ್ಪ ಅಂದ್ರೆ ಒಂದೇ ಕ್ಯಾಪಿಟಲ್ ಬರೆದ್ರೆ ಉಳಿದ್ವೆಲ್ಲ ಸ್ಮಾಲ್ ಮಾಡಿಬಿಡ್ತಾರೆ. ಅದಕ್ಕೆ ನಮ್ಮ ಕ್ಯಾನ್ಸಲ್ ಆಫ್ ಲಾಕ್ ಬೇಕಂದಾಗ ಆನ್ ಮಾಡ್ಕೊರಿ, ಜಸ್ಟ್ ಬ್ಯಾಡ ಅಂದಾಗ ಜಸ್ಟ್ ಒಂದ್ಮೇಲೆ ಕ್ಲಿಕ್ ಮಾಡಿಬಿಡ್ರಿ. ಓಕೆ, ನೆಕ್ಸ್ಟ್ ಇವೆಲ್ಲ ಕಂಟ್ರೋಲು ಇವೆಲ್ಲ ನಿಮ್ಗೆ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ಕೊತ ಹೋಗ್ತೀನಿ. ನೆಕ್ಸ್ಟು ಅಪ್ ಡೌನು ಕೀಸ್ ನೋಡಿರಿ. ಅಪ್ ಅಂದ್ರೆ ಮ್ಯಾಲೆ ಹೋಗೋದು, ಡೌನ್ ಅಂದ್ರೆ ಕೆಳಗೆ ಬರೋದು, ಆಮೇಲೆ ರೈಟ್ ಅಂದ್ರೆ ಈ ಕಡೆ ಬಾಜುಕ, ಲೆಫ್ಟ್ ಅಂದ್ರೆ ಈ ಕಡೆ. ಇವು ಅಕ್ಷರನ ಏನು ಡಿಲೀಟ್ ಮಾಡೋಂಗಿಲ್ಲ. ಡಿಲೀಟ್ ಮಾಡೋದು ಒಂದೇ ಇದಕ್ಕಂದು ಬ್ಯಾಕ್ ಸ್ಪೇಸ್. ಆಮೇಲೆ ಡಿಲೀಟ್ ಕೀ. ಸ್ಪೆಸಿಫಿಕ್ ಆಗಿ ಒಂದ ಯಾವ್ದಾರ ಒಂದು ಶಬ್ದನ ಡಿಲೀಟ್ ಆಗ್ಬೇಕಾಗಿತ್ತಂದ್ರೆ ಮೌಸ್ ತೊಗೊಂಡು ಲೆಫ್ಟ್ ಬಟನ್ನು ಕ್ಲಿಕ್ ಮಾಡಿಕೊಂಡು ಸ್ವಲ್ಪ ಅದಷ್ಟೇ ಸೆಲೆಕ್ಟ್ ಮಾಡ್ತೀವಿ. ಇದಿಷ್ಟ ಹೋಗ್ಬೇಕು ಅನ್ನೋಂಗಿದ್ರೆ ಸೆಲೆಕ್ಟ್ ಮಾಡಿರಿ, ಜಸ್ಟ್ ಇಲ್ಲ ಡಿಲೀಟ್ ಅಂತ ಒತ್ಬಿಟ್ರೆ ಡಿಲೀಟ್ ಆಗುತ್ತೆ. ಇನ್ನೊಂದು ಸ್ಪೆಷಲಾಗಿ ನಿಮ್ಗೆ ಹೇಳ್ಕೊಡ್ತೀವಿ ನೋಡ್ರಿ. ಕಂಟ್ರೋಲ್ ಹಿಡಿದು ಎ ಪ್ರೆಸ್ ಮಾಡಿದ್ರೆ ಆಲ್ ಸೆಲೆಕ್ಟ್ ಆಗುತ್ತೆ. ಲಕ್ಷ ಕೊಡ್ರಿ, ಕಂಟ್ರೋಲ್ ಹಿಡಿದು ಎ ಹೊಡಿದ್ನಂದ್ರೆ ಆಲ್ ಸೆಲೆಕ್ಟ್ ಆಗಿ ಡಿಲೀಟ್ ಆತು, ಅಪ್ಪಿತಪ್ಪಿ ಕೈ ತಪ್ಪಾತು ಡಿಲೀಟ್ ಆತು ಅಂದ್ರೆ ನೀವು ಮಾಡಿದ್ದೆಲ್ಲ ವರ್ಕ್ ಹೋಗೈತಿ ಅಂತಂದು ಅನ್ಕೋಬೇಡ್ರಿ. ಇಲ್ಲ ಸರಿಯಾಗಿ ತೋರಿಸ್ತೀನಿ. ಕಂಟ್ರೋಲ್ ಒತ್ತಲ್ಲಿ ಹಿಡಿದು ಜಡ್ಡನ್ನು ಪ್ರೆಸ್ ಮಾಡಿರಿ, ನೀವು ಹೋಗಿದ್ದ ವರ್ಕ್ ವಾಪಸ್ ಬರುತ್ತೆ. ಇನ್ನೊಂದ್ಸಲ Control A all select delete ಬರಬೇಕಲ್ಲ ಒಳ್ಳೆ ವಾಪಸ್. ಈಗ ಅದನ್ನ ಕರೆಕ್ಟಾಗಿ ಮಾಡ್ಕೋಬೇಕು ನೋಡ್ರಿ. ಕಂಟ್ರೋಲ್ ಒತ್ತಿ ಹಿಡಿದು ಏನು ಪ್ರೆಸ್ ಮಾಡಬೇಕು, ಝೆಡ್ ಪ್ರೆಸ್ ಮಾಡಿರಿ ನೋಡ್ರಿ, ಬಂತು ವರ್ಕ್. ಯಾವುದೂ ಹೋಗಿಲ್ಲ ವರ್ಕ್, ವಾಪಸ್ ಬರುತ್ತಲ್ಲ, ಅದು ಒಂದು ಖುಷಿ ವಿಚಾರ ಇದ್ರೊಳಗೆ. ನೆಕ್ಸ್ಟ್ ನಂಬರ್ ಲಾಕ್ ಈ ಥರ ಇಲ್ಲೇ 3 ಕೀ ಲೈಟ್ ಆನ್ ಆಗ್ತಾವೆ, ಲಕ್ಷ ಕೊಡ್ರಿ. ಒಂದು ಸ್ಕೋರ್ ಲಾಕ್, ಇದು ಹೋಗ್ತಾ ಹೋಗ್ತಾ ಹೇಳ್ಕೊಡ್ತೀನಿ, ಕನ್ನಡ ಟೈಪಿಂಗ್ ಬರುತ್ತಾ. ಇದು ಕ್ಯಾಪ್ಸಲ್ ಲಾಕ್ ನೋಡ್ರಿ, 3 ಲೈಟ್ ಹತ್ಯಾವು, ಇದು ಸ್ವಲ್ಪ ಬ್ಲೂ ಕಲರ್ ಮೇಲೆ ಐತೆ, ಲಕ್ಷ ಕೊಡ್ರಿ. ನಂಬರ್ ಲಾಕ್, ಇದು ನಂಬರ್ ಲಾಕ್ ನೋಡ್ರಿ. ಎಷ್ಟೋ ಜನ ತಪ್ಪಿರ್ತಾರೆ, ನಂಬರ್ ಲಾಕ್ ಆನ್ ಆಫ್ ಮಾಡಿರ್ತಾರೆ, ನಂಬರ್ ಟೈಪ್ ಮಾಡ್ತಿರ್ತಾರೆ, ಬರೀ ಅಗೋ ಹಿಂಗೆ ಮಾಡ್ತಾರೆ, ಏನು ಸ್ಕ್ರೀನ್ ಮೇಲೆ ಬರೋದೇನೇ ಇಲ್ಲ, ಕೀಬೋರ್ಡ ಕೆಟ್ಟೈತೆ ಅನ್ನುವಂಥ ಡಿಸಿಷನಿಗೆ ಬಂದುಬಿಡ್ತಾರೆ, ತಪ್ಪದು. ನಂಬರ್ ಲಾಕನ್ನು ಆನ್ ಮಾಡಿರಿ, ಬೇಕಾದಂಗೆ ನಂಬರ್ ಯೂಸ್ ಮಾಡಿರಿ. ನೋಡಿರಿ ಬರತ್ತ ನೋಡ್ರಿ ಫ್ರೆಂಡ್. ಅದಕ್ಕೆ ಈ ಥರ ತಪ್ಪುಗಳಿದ್ರಂದ್ರೆ ತಿದ್ಕೋರಿ, ನಂಬರ್ ಲಾಕು ಆನ್ ಆಗೇ ಇರಬೇಕು. ಡಿವಿಷನ್ ಅಂತಾನು, ಮಲ್ಟಿಪ್ಲಿಕೇಶನ್ನು, ಮೈನಸ್ಸು, ಪ್ಲಸ್ಸು, ಎಂಟರ್ ಕೀ ಅಂದ್ರೆ ಏನಿದ್ರ ಅರ್ಥ? ಡಿವಿಷನ್ ಅಂದ್ರೆ ಭಾಗಾಕಾರ, ಮಲ್ಟಿಪಲ್ ಅಂದ್ರೆ ಗುಣಾಕಾರ, ಮೈನಸ್ಸು, ಪ್ಲಸ್, ಇಂಟು ಅಂತೂ ಕರಿತೀವಿ ಇದಕ್ಕೆ. ಓಕೆ ಫ್ರೆಂಡ್, ನಿಮ್ಮ ಕೀಬೋರ್ಡ್ ಮಾಹಿತಿ ಕೊಟ್ಟಿನಲ್ಲ, ಗೊತ್ತಾಗೈತ್ರಿ? ಓಕೆ, ಸ್ವಲ್ಪ ಚೆಕ್ ಮಾಡ್ಕೊರಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ಹಾಕಿರ್ತೀವಿ, ನಿಮ್ಮ ಕಮೆಂಟ್ ತಿಳಿಸ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ, ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. Okay friend, thanks for watching, miss you all.